ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ 7 ಗಂಟೆ ಆಗೈತೆ ನೋಡ್ರಿ. ಸ್ವಲ್ಪ ಲೇಟನ ಆಯ್ತಾ ಕೆಲಸ ಸ್ಟಾರ್ಟ್ ಮಾಡಾಕ. ಈಗಿದ್ರ ಕಸ ಗುಡಿಸಿ ಹೊರಗಡೆ ನೀರೆಲ್ಲ ಹಾಕಿ ರಂಗೋಲಿ ಹಾಕಿ ಬಂದ್ರೈತಂತ ಹೊಸ್ಲಕ್ಕೆ ನೀರು ಹಾಕಿ ರಂಗೋಲಿ ಹಾಕಿ ಬಂದ್ಬಿಟ್ಟು ಬಾಂಡೆ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ನಿನ್ನೆ ರಾತ್ರಿ ಬಾಂಡೆ ತೊಳ್ಯಾಕನ ಆಗಿದ್ದಿಲ್ಲ, ಹಂಗಾಗಿ ಹಂಗೆ ಇಟ್ಬಿಟ್ಟು ಮನ್ಕೊಂಬಿಟ್ಟಿದ್ದೀವಿ. ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಗಡಿಬಿಡಿ ಆಗ್ಬಿಟ್ಟತ್ರಿ ಬಾಂಡೆ ತೊಳೆಯೋ ಕೆಲಸ ಇದ್ಬಿಟ್ರೆ. ಆದ್ರೆ ರಾತ್ರಿ ಎಲ್ಲ ಬಾಂಡೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನ್ಕೊಂಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಕೆಲಸ ಅಂತ ಅನ್ಸಂಗಿಲ್ಲ. ಇಲ್ಲಾಂದ್ರೆ ಎಲ್ಲ ಕೆಲಸ ಮಾಡೋದಷ್ಟೇ ಬಾಂಡೆ ತೊಳೆಯೋಕೆ ಟೈಮ್ ಅಷ್ಟೇ ಹೋಗ್ತೈತ್ರಿ. ಹಾಗಾಗಿ ಅರ್ಧ ಟೈಮ್ ಉಳಿತೈತಿ ಮತ್ತು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಇಲ್ಲಾಂದ್ರೆ ನಾವು ಹಾಗೆ ಇಟ್ಬಿಟ್ವಿ ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಅದೇ ಬಾಂಡೆ ನೋಡಿದ ಕೂಡಲೇ ತಲೆ ತಿರುಗೇ ಬಿಡುತ್ರಿ. ಇದನ್ನೆಲ್ಲ ಯಾವಾಗ ತಿಕ್ಕೋದಪ್ಪ, ಯಾವಾಗ ತೊಳೆಯೋದು ಅಂತ ಅನಿಸ್ತಾ ಇರ್ತೈತಿ. ಮತ್ತು ಗಡಿಬಿಡಿ ಒಳಗೆ ಬಾಂಡೆ ತಿಕ್ಕೋದು ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ನಿನ್ನೆ ತನಗೂ ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ರಿ, ಹಾಗಾಗಿ ಅದೇ ವಿಚಾರವಾಗ ತೊಳ್ಯಾಕನ ಹೋಗಲಿಲ್ಲ, ಹಂಗೆ ಮನ್ಕೊಂಡ್ಬಿಟ್ವಿ. ಹಾಗಾಗಿ ಇನ್ನು ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಬಾಂಡೆ ಅಷ್ಟು ತೊಳೆದು ಜಳಕಕ್ಕೆ ಹೋದ್ರಾಯ್ತಂತ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನನ್ನ ಮಗ ಅಂತೂ ಮನ್ಯಾಗಿದ್ರೆ ಅಂಗಿ ಹಾಕೊಳಕನ ವಲ್ಲ ಅಂತನೂ, ಟೀ ಶರ್ಟ್ ಏನರ ಅಂಗಿ ಹಾಕೋರು ಅಂತೇಳಿ ಬೈತಾ ಇರ್ತೀನಿ. ಏನು ಮಮ್ಮಿ ನಾನು ಅಂಗಿನೇ ಹಾಕೋಲ್ಲ, ನೀವು ಬರೇ ನೀ ಹಿಡಿಯೋದಾಗ ತೋರಿಸ್ತೀರಿ ಅಂತ ಹೇಳ್ತಿರ್ತಾನು. ನೀ ಅಂಗಿ ಹಾಕೋಲಾರ್ದು ನಿನ್ನ ತಪ್ಪು ಮಗನ, ಒಂದು ಟೀ ಶರ್ಟ್ ಇಲ್ಲಾಂದ್ರೆ ಹಾಫ್ ಬನೇನ ಆ ಥರ ಹಾಕೋಬೇಕು ಅಂತ ಅಂದ್ಕೂಡಲೇ ಹೇಳಿದ ಕೂಡಲೇ ಕೇಳಂಗ ಇಲ್ಲ ರೀ. ಬರೀ ಹಾಫ್ ಪ್ಯಾಂಟ್ ಮೇಲೆ ತಿರ್ಗಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅಂದ್ರೆ ಬನೇನ ಹಾಕೊಂಡ್ಬಿಟ್ರೆ ಏನು ಅವ್ನಿಗೆ ಇರಿಟೇಷನ್ ಆಗುತ್ತೋ ಗೊತ್ತಿಲ್ಲ. ಅಂದ್ರೆ ಮನ್ಯಾಗ ಬನೇನ ಅಥವಾ ಹಾಫ್ ಟೀ ಶರ್ಟ್ ಆ ಥರ ಹಾಕೊಂಡ್ರೆ ಚಲೋ ಅನ್ಸುತ್ತಪ್ಪು ಅಂತ ಎಷ್ಟು ಸಲ ಹೇಳಿದ್ನಿ. ಅಂದ್ರೆ ಫಸ್ಟೆಲ್ಲ ಹಾಕೋತಿದ್ದೆ, ಇತ್ತೀಚೆಗೆ ಆ ಥರ ಮಾಡ್ತಾನೋ ಏನು ಪೈಲ್ವಾನಾಗಿ ಏನು ಈ ಥರ ತಿರ್ಗಾಡಕ್ಕಂತ ನಾನು ರೇಗಿಸ್ತಾ ಇರ್ತೀನಿ. ಆದ್ರೂ ಕೇಳಂಗಿಲ್ಲ. ಸೆಕೆ ಆಗುತ್ತೆ ಮಮ್ಮಿ, ಮತ್ತೆ ತೊಳ್ಯಾಕೆ ಯಾಕೆ ನಿಮ್ಗೆ ಕಷ್ಟ ಅಂತ ಅಂತಿರ್ತಾನೆ. ನನಗಂತೂ ಅವನ ಮಾತು ಕೇಳಿ ನಗುನು ಬರ್ತಾ ಇರ್ತೈತಿ. ತೊಳ್ಯಾಕೆ ಏನು ಕಷ್ಟಪ್ಪ, ಜಸ್ಟ್ ಒಂದು ನಿಮಿಷನಾಗ ತೊಳೆದು ಬಿಡ್ಬೋದು, ಏನು ಕಷ್ಟ ಆಗಂಗಿಲ್ಲ ನನಗೆ, ನೀನು ಒಂದಕ್ಕೆ ಎರಡು ಹಾಕೋ ಅರ್ಬಿ ಅಂತ ಹೇಳ್ತಾ ಇರ್ತೀನಿ. ಅಂದ್ರೆ ಟೀ ಶರ್ಟ ಶರ್ಟ್ ಅಂದ್ರೂ ಕೇಳಂಗ ಇಲ್ಲ ರೀ, ಬರೀ ಹಾಫ್ ಪ್ಯಾಂಟ್ ಮೇಲೆ ತಿರುಗಾಡ್ತಾ ಇರ್ತಾನೆ. ಮೊನ್ನೆ ಒಬ್ರು ಸಿಸ್ಟ್ರು ಹೇಳಿದರು, ಏನು ನಿಮ್ಮ ಮಗ ಅಂಗಿನೇ ಹಾಕೊಳಂಗಿಲ್ಲ ಏನ್ರಿ ಅಂತೇಳಿ. ಹೊರಗೆ ಹೋಗಮ್ದಾಗ ಒಂದು ತಾಸುಗಟ್ಲೆ ರೆಡಿ ಆಗ್ತಾನೆ ರೀ, ಆದ್ರೆ ಮನ್ಯಾಗ ಇದ್ದಾಗ ಆ ರೀತಿ ಇರ್ತಾನು. ಹಂಗೆ ಅಲ್ರಿ, ಮಕ್ಳು ಚೇಂಜ್ ಆಗ್ತಾ ಇರ್ತಾರೆ. ಮೊದ್ಲು ಒಂಥರ ಇರ್ತಾರೆ, ಮತ್ತು ಇವಾಗ ಒಂಥರ ಆಗ್ತಾರೆ, ಮತ್ತು ಮುಂದೆ ಮತ್ತೊಂಥರ ಚೇಂಜ್ ಆಗ್ತಾ ಇರ್ತಾರೆ. ಹಾಗಾಗಿ ನಾನು ಹೇಳಷ್ಟೇ ಹೇಳ್ತಿರ್ತೀನಿ, ಅವನಿಗೇನು ಇಷ್ಟ ಅಲ್ಲ ಆ ಥರ ಮಾಡ್ತಾ ಇರ್ತಾನು.
ಈಗ ನಾನು ಬಾಂಡೆ ಎಲ್ಲ ತೊಳೆದ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಹಿಟ್ಟು ಕಲಸಿಟ್ಟು ಚಪಾತಿ ಮಾಡ್ಬೇಕಂತ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಇವತ್ತಂತೂ ಪಲ್ಯ ಅದು ಏನು ಮಾಡಕ್ಕೆ ಹೋಗಂಗಿಲ್ಲ, ಬರೀ ಚಪಾತಿ ಅಷ್ಟೇ ಮಾಡಿಬಿಡ್ತೀನಿ. ಯಾಕಂದ್ರೆ ಕಾಯಿಪಲ್ಯ ತಂದಿಲ್ಲ, ಅದಕ್ಕೆ ಚಪಾತಿ ಅಷ್ಟೇ ಮಾಡಿಬಿಡ್ಬೇಕಂತ ಹಿಟ್ಟು ಕಲಸಿಟ್ಟಿದ್ದೀನಿ. ಮನೂ ಅಷ್ಟೇ ರೀ, ನನ್ನ ಪಾರ್ಟಿ ಅವ ಅಂದರೆ ಚಪಾತಿ ಅಷ್ಟೇ ಮಾಡಿಬಿಡ್ರಿ ಮಮ್ಮಿ, ನೀವು ಯಾಕೆ ಕಷ್ಟಪಡಕ್ಕೆ ಹೋಗ್ತೀರಿ, ಭಾಳ ವಿಚಾರ ಮಾಡಿ ಅಂತ ಹೇಳ್ತಾ ಇರ್ತಾನು. ಆದ್ರೆ ಮನೊಂದು ಕಲ್ಲು ಏನೈತಲ್ರಿ, ಹೆಣ್ಣುಗಳು ಅಂದ್ರೆ ಸ್ವಲ್ಪ ಏನಾದರೂ ನೋವು ಆದ ಕೂಡಲೇ ನನಗಾಗಲಿ ಮತ್ತು ಅವ್ರ ಪಪ್ಪ ಆಗಲಿ ಭಾಳ ಕೇರ್ ಮಾಡ್ತಾನು ತನುನ್ಕಿಂತ ರೀ. ಆದ್ರೆ ತನು ಒಂದು ಸ್ವಲ್ಪ ಏನಂತಾರೆ, ಜಾಸ್ತಿ ಹೆಣ್ಣುಗರು ಇಲ್ಲ ರೀ. ಅಂದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಕಾಳಜಿ ಇರುತ್ತೆ, ಗಂಡು ಮಕ್ಳಿಗೆ ಕಾಳಜಿ ಇರಂಗಿಲ್ಲ ಅಂತಿಲ್ಲ. ಅವ್ರ ಮನಸ್ಥಿತಿ ಆಗಲಿ ಮತ್ತು ಅವ್ರಿಗೆ ಯಾವ್ದು ತಂದೆ ತಾಯಿ ಮೇಲೆ ಕಾಳಜಿ ಇದ್ರೆ ಕಾಳಜಿ ಮಾಡೇ ಮಾಡ್ತಾರೆ. ನನಗನ್ಸೋ ಮಟ್ಟಿಗೆ ಮನು ಮಾತ್ರ ಜಾಸ್ತಿ ಕೇರ್ ತೊಗೊಂತಾನು. ಕಾಲು ನುಸ್ತಾವಂದ್ರೂ ಅಷ್ಟೇ ರೀ, ರಾತ್ರಿ ಕೂತು ಎಷ್ಟೋ ತನಕ ಅವ್ರ ಪಪ್ಪಾಗಾಗಲಿ ನನಗೆ ಕಾಲು ಒತ್ತಾ ಇರ್ತಾನು, ಮತ್ತು ಎಣ್ಣೆ ಹಚ್ಚಿ ತಿಕ್ತಾ ಇರ್ತಾನು. ಆದ್ರೆ ನನ್ನ ಮಗಳಿಗೆ ಅಷ್ಟೊಂದೇನೆಲ್ಲ ಅದು ಏನಂತಾರೆ ಕಾಳಜಿ ಇಲ್ಲ ಅಂತಲ್ಲ, ಆದರೆ ಏನು ಬೇಕಾದ್ರು ಮಾಡಿಕೊಟ್ರೆ ಆ ಥರ ಕಾಲು ಒತ್ತು ಕೈ ಒತ್ತು ಅಂತಂದ್ರೆ ಆಗಂಗಿಲ್ಲ ರೀ. ಆದ್ರೆ ಮನು ಮಾತ್ರ ಭಾಳ ಕೇರ್ ಮಾಡ್ತಾ ಇರ್ತಾನೆ. ಇತ್ತೀಚಿನ ಜನ್ರೇಷನ್ ಒಳಗೆ ತಂದೆ ತಾಯಿ ಕೇರ್ ಮಾಡೋದು ಸ್ವಲ್ಪ ಕಡಿಮೆನೇ ಅಲ್ರಿ, ಆದರೂ ಮನು ಮಾತ್ರ ಭಾಳ ಕೇರ್ ಮಾಡ್ತಾನು. ಇವಾಗ ಮಾಡ್ತಾನ್ರಿ, ಮುಂದೆ ಏನು ಮಾಡ್ತಾನ ಅವನಿಗೆ ಬಿಟ್ಟಿದ್ದು. ಅಂದ್ರೆ ಕೆಲವೊಬ್ರು ಅಂತಿರ್ತಾರೆ, ಏನು ಇವಾಗ ಮಾಡ್ತಾನೆ, ಮುಂದೆ ಹೆಂಡತಿ ಬಂದಮೇಲೆ ಎಲ್ಲ ಬಿಡ್ತಾನೆ ಅಂತೇಳಿ. ಆದ್ರೆ ಅವಾಗಿಂದ ಅವಾಗ ರೀ, ಇವಾಗ ರೀ ಕೇರ್ ಮಾಡ್ತಾನಲ್ಲ ಅಂತ ಅನಿಸ್ತಾ ಇರ್ತೈತಿ. ಹಾಗಾದ್ರೆ ನನ್ನ ಮಗಳದ ಟೆನ್ಷನ್ ಸ್ಟಾರ್ಟ್ ಆಗೈತಿ. ಅಂದ್ರೆ ನಿನ್ನೆ ನಾಯಿ ಕಚ್ಚಿತ್ತಲ್ರಿ, ಅದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿತ್ತು. ನಿನ್ನೇನು ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ, ಹಾಗೆ ಮನ್ಕೊಂಡ್ಬಿಟ್ಟಿದ್ವಿ. ಏನಾದರೂ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ರೆ ಏನು ಕೆಲಸ ಮಾಡೋಕ್ಕೂ ಇಷ್ಟನೇ ಆಗಂಗಿಲ್ಲ. ಹಾಗಾಗಿ ಹಂಗೆ ಮನ್ಕೊಂಡ್ಬಿಟ್ಟಿದ್ವಿ. ಈಗ ತನು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ರಿ. ಅಂದ್ರೆ ಎರಡೇನ ಇಂಜೆಕ್ಷನ್ ಮಾಡ್ಯಾರತ್ತ, ಒಂದು ಕಡೆ ಕೈಗೆ ಮಾಡಕ್ಕೆ ಹೋಗಿ ಅದು ಸರಿಯಾಗಿ ಇದು ಆಗಲಿಲ್ಲ ಅಂತ ಮತ್ತು ನೆಕ್ಸ್ಟ್ ತೆಗೆದು ಈ ಕೈಗೆ ಮಾಡ್ಯಾರು, ಮತ್ತು ಒಂದು ಚಪ್ಪಿಗೆ ಮಾಡ್ತಾರಲ್ರಿ ಅಲ್ಲಿ ಮಾಡ್ಯಾರು. ಮತ್ತು ಎರಡು ಮೂರು ಇಂಜೆಕ್ಷನ್ ಮಾಡಿಬಿಡ್ತಾರೆ ಮಮ್ಮಿ, ಮೈಕೈ ಎಲ್ಲ ಪೇನ್ ಆಗೈತೆ ಆಗಕತ್ತೈತೆ ಅಂತ ತ್ರಾಸು ಮಾಡ್ಕೊತ ಕುಂತಿದ್ಲು. ಅಂದ್ರೆ ನಮ್ಮ ತಂಗಿ ಕಡೆ ಹೋಗ್ಬಿಟ್ಟು ನಮ್ಮ ತಂಗಿ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ನಮ್ಮ ತಂಗಿ ಮನ್ಯಾಗ ಕುಂತಿದ್ಲು ಇಷ್ಟೋ ತನಕ ರೀ. ಇವಾಗ ಮನೆಗೆ ಬಂದಿದ್ಲು. ಅಂದ್ರೆ 5 ಗಂಟೆ ಆಗ ಬಂದಿತ್ತು. ಅಂದ್ರೆ ಅವ್ರ ಪಪ್ಪಾಗ ಫೋನ್ ಹಚ್ಚಿದ ಕೂಡಲೇ ಅವರು ಸಂಜೆಗೆ 7-8 ಗಂಟೆಗೆ ಬರ್ತೀನಂತಂದ್ರಂತ. ಹಾಗಾಗಿ ಮತ್ತೆ ಇನ್ನೇನು ಮಾಡೋದಂತ ಪಾಪ ಅಲ್ಲಿಂದ ನಡ್ಕೊಂತ ಬಂತು. ಪರಮ್ದಾಗ ಹಾಲು ಅದೆಲ್ಲ ತಂದಿಲ್ರಿ, ಅದನ್ನೇ ಕಾಸಾಕಿಡಾಕಂತೀನಿ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯ್ತಂತ ಚಾಕ್ನೂ ಇಟ್ಟಿದ್ದೆ. ಅಂದ್ರೆ ಅಲ್ಲಿಂದ ಬರ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ, ಅಂದರೆ 2-3 ಕಿಲೋಮೀಟ್ರ್ ಮ್ಯಾಲೆ ಆಗುತ್ತೆ. ಹಾಗಾಗಿ ಪಾಪ ಮೋತಿ ಸಣ್ಣ ಮಾಡ್ಕೊಂಡು ಬಂದಿದ್ಲು, ನನಗೂ ಬೇಜಾರಾಯಿತು. ಮತ್ತು ಏನು ಮಾಡೋಕ್ಕಾಗಂಗಿಲ್ಲಲ್ರಿ, ಮತ್ತು ಅಷ್ಟೋ ತನಕ ಕುಂದ್ರಾಕನು ಆಕಿಗೆ ಒಲ್ ಅನ್ಸಾಕತ್ತಿತ್ತಂತ. ಹಾಗಾಗಿ ನಡ್ಕೊತ ಬಂದ್ಲು, ಬಂದ್ಬಿಟ್ಟು ಮುಖ ತಕೊಂಡು ಕುಂತಿದ್ಲು. ಈಗಿದ್ರೆ ನಾನು ಸ್ವಲ್ಪ ಚಹಾ ಮಾಡಿಬಿಟ್ಟು ಆಕಿಗೆ ಕೊಟ್ಟು ನಾನು ಕುಡಿದ್ರಾಯ್ತಂತ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ನಾಯಿ ಕಡಿಯೋದು ಏನೈತಲ್ಲ ಇದು ಭಾಳ ಟೆನ್ಷನ್ ಕೆಲಸ ರೀ. ಅಂದರೆ ಇನ್ನು ಮೂರೇನು ಇಂಜೆಕ್ಷನ್ ಮಾಡ್ಕೋಬೇಕಂತ ಅದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿತ್ತು ಆಕಿಗೆ. ಏನು ಮಮ್ಮಿ ಈ ಥರ ಕಷ್ಟ ಆಗುತ್ತಂತ ಅನ್ನಕತ್ತಿದ್ಲು. ಅಂದ್ರೆ ಅದು ಇಂಜೆಕ್ಷನ್ ಮಾಡಿದ ತಕ್ಷಣ ಒನ್ ಡೇ ಫುಲ್ ಕೈ ಕಾಲು ಮೈ ಎಲ್ಲ ಹೊಡೆಯುತ್ತಂತ್ರಿ, ಮತ್ತು ಕಾಲೆಲ್ಲ ಬ್ಯಾನೆ ಬೀಳುತ್ತಂತ ಡಾಕ್ಟ್ರು ಅದನ್ನೇ ಹೇಳ್ಯಾರಂತ್ರಿ. ಅಂದರೆ ಇದು ಇಂಜೆಕ್ಷನ್ ಐತಲ್ಲ, ನಾಯಿ ಕಡ್ದಿದ್ದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿನೇ ಮಾಡಿಸ್ಕೊಂಡು ಬರಬೇಕು. ಬೇರೆ ಕಡೆ ಎಲ್ಲಿ ಮಾಡಂಗಿಲ್ಲ ರೀ. ಮತ್ತು ಅಂದರೆ ಡೇಟ್ ಕೊಟ್ಟಾರು, ಆ ಡೇಟಿಗೆ ಹೋಗಿ ಇನ್ನೂ ಮೂರು ಇಂಜೆಕ್ಷನ್ ಮಾಡ್ಕೊಂಡು ಬರಬೇಕು. ಅದು ನೋಡ್ರೆ ಸ್ವಲ್ಪ ತರ್ದಿದ್ದು ಖರೆ, ಆದ್ರೂ ಮೊದಲೇ ಅದು ನಾಯಿ ಸರಿ ಇಲ್ಲ ರೀ. ಅಂದ್ರೆ ಎಲ್ಲಿ ಹೋಗೈತನೋ ಗೊತ್ತಿಲ್ಲ. ಅದ್ರ ತಾಯಿನೂ ಅದಕ್ಕೆ ಸೇರ್ಲಾಗಿತ್ತು. ಅಂದ್ರೆ ಕೆಂಪು ಏನು ಮರಿ ಇತ್ತಲ್ರಿ, ಅದಕ್ಕೆ ಬೇರೆ ನಾಯಿಗೆ ಬಂದು ಕಡ್ದು ಹೋಗಿತ್ತಲ್ಲ, ಅವಾಗ ಹಿಡ್ಕೊಂಡು ಸ್ವಲ್ಪ ಅದು ವೀಕನ ಆಗಿತ್ತು. ಇತ್ತೀಚೆಗಂತೂ ಸ್ವಲ್ಪ ಹುಚ್ಚರ ಥರನೇ ಮಾಡಾಕತ್ತಿತ್ತು. ಹಾಗಾಗಿ ಅದು ರಕ್ತ ಏನು ಬಂದಿತ್ತಿಲ್ಲ ಖರೆ, ಆದರೆ ಜಸ್ಟ್ ಮೇಲಿನ ತೊಗಲ ಸ್ವಲ್ಪ ತೆಗ್ದೋರ್ಗತ್ಲೆ ಆಗಿತ್ತು. ನನಗೂ ಭೀ ಇಂಜೆಕ್ಷನ್ ಮಾಡಿಸ್ಬಿಡ್ಬೇಕು, ಸುಮ್ಮನೆ ಯಾಕೆ ರಿಸ್ಕ್ ತೊಗೋಬೇಕು? ಯಾಕಂದ್ರೆ ನಾಯಿ ಕಡ್ದಿದ್ದು ಭಾಳ ಡೇಂಜರ್ ರೀ, ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬಾರ್ದು. ಹಾಗಾಗಿ ಏನೇ ಆಗಲಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ಬಿಡವ ಅಂತ ನಾನು ಒತ್ತಾಯ ಮಾಡಿ ಕಳಿಸಿದ್ದು. ಯಾಕಂದರೆ ಇವಾಗ ಬಿಟ್ಬಿಟ್ಟಿವಿ ಅಂದರೆ ಮುಂದೆ ಅದು ಒಂದು ತಿಂಗಳು 2 ತಿಂಗಳು ಆದಮೇಲೆ ಹಿಂಗೆ ಪ್ರಾಬ್ಲಮ್ ಎಲ್ಲ ಬರುತ್ತಾವ್ರಿ, ಗೊತ್ತಿರುತ್ತೆ ಎಲ್ಲರಿಗೆ ಆಲ್ಮೋಸ್ಟ್. ನಮಗೂ ಅದೇ ಭಯದಿಂದನೇ ಇಂಜೆಕ್ಷನ್ ಮಾಡಿಸಿದ್ದು, ರಕ್ತ ಬರಲಿ ಬಿಡಲಿ, ಸುಮ್ಮನೆ ಯಾಕೆ ರಿಸ್ಕ್ ತೊಗೋದು, ಇಂಜೆಕ್ಷನ್ ಮಾಡ್ಕೊಂಬಿಟ್ರೆ ಟೆನ್ಷನ್ನೇ ಇರಂಗಿಲ್ಲ ಅಂತ ತನಗೆ ಒತ್ತಾಯ ಮಾಡಿ ಕಳಿಸ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಬರಾಕ ಹೇಳಿದ್ದೆ ರೀ. ಫುಲ್ ಮೈಕೈ ಎಲ್ಲ ಪೇನ್ ಆಕತೈತೆ ಅಂತೇಳಿ ಕುಂತ್ಬಿಟ್ಟಿದ್ಲು ಬೇಜಾರು ಮಾಡಿಕೊಂಡು. ಈಗಿದ್ರೆ ನಾನು ಚಹಾ ಮಾಡಿ ಆಕಿಗೆ ಸ್ವಲ್ಪ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡ್ರಿ. ಮನೆ ಹತ್ರ ಇನ್ನೊಂದು ಹುಡುಗಗೆ ಕಡ್ದೈತಂತ ಹೇಳಾಕತ್ತಿದ್ರು. ಅಂದ್ರೆ ಮನೆ ಎದುರಿನವರು ಗಾಡಿ ಡ್ರೈವರ್ಗೆ ಕಡ್ದೈತ್ರಿ ಅಂತ ಹೇಳಾಕತ್ತಿದ್ರು. ಇಂಜೆಕ್ಷನ್ ಮಾಡಿಸ್ಕೊಂಡಾರ ಇಲ್ರಿ ಅಂತ ನಾನು ಕೇಳಿದ ಕೂಡಲೇ ನನಗೇನು ಗೊತ್ತಿಲ್ರಿ ಅಂತ ಅವರು ಅಂದರು. ಇಲ್ರಿ ಮಾಡಿಸ್ಕೊಂಬಿಡ ಅಂತ ಹೇಳಿ, ಸುಮ್ಮನೆ ಯಾಕೆ ರಿಸ್ಕ್ ಬೇಕು, ಯಾಕಂದ್ರೆ ಅದು ನಾಯಿ ಮೊದಲೇ ಒಂಥರ ಮಾಡಾಕತ್ತಿತ್ತು, ಹಾಗಾಗಿ ಮಾಡಿಸ್ಕೊಂಬಿಡ ಅಂತ ಹೇಳ್ರಿ ಅಂತ ನಾನು ಹೇಳಿದೆ. ಆಯ್ತು ಹೇಳ್ರಿ, ನೋಡ್ತೀನಿ ಹೇಳ್ತೀನಿ ಅಂತ ಅಂದರು. ಇಲ್ಲ ನೆನಪಲ್ಲಿ ಹೇಳ್ರಿ, ಯಾಕಂದ್ರೆ ಮುಂದೆ ರಿಸ್ಕ್ ಆಗ್ತೈತಿ, ಹಾಗಾಗಿ ಮಾಡಿಸ್ಕೊಂಬಿಟ್ರೆ ಟೆನ್ಷನ್ನೂ ಇರಂಗಿಲ್ಲಲ್ಲ. ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರಲ್ರಿ, ಇದೇನು ಆಗುತ್ತೆ ಬಿಡು ಸಣ್ಣ ಮರಿ ಐತಂತ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಸಣ್ಣದೇ ಇರಲಿ ದೊಡ್ಡದೇ ಇರಲಿ ಇಂಜೆಕ್ಷನ್ ಮಾಡಿಸ್ಕೊಳ್ಳೇಬೇಕ್ರಿ, ಬಿಡಾಕ ಹೋಗ್ಬಾರ್ದು. ಏನ ಅಂತಾರಲ್ಲ ಆ ರೀತಿ ಆಗ್ಬಿಡುತ್ತೆ. ಉಂಡು ಮನೆಗೆ ದ್ರೋಹ ಬಗ್ದಂಗೆ ಅನಿಸ್ತುತ್ರಿ ಒಂದೊಂದ್ಸಲ. ಅಂದ್ರೆ ಪ್ರಾಣಿಗಳಿಗೆ ಗೊತ್ತಾಗಲ್ಲ ಖರೆ, ಆದರೂ ಅದ್ರ ಮೆಂಟಾಲಿಟಿ ಸರಿ ಇದ್ದಿತ್ತಿಲ್ಲ. ಅಂದ್ರೆ ಇತ್ತೀಚೆಗೆ ಆ ಥರ ಮಾಡಾಕತ್ತಿತ್ತು ಅದು, ಹಂಗಾಗಿ ಆ ಥರ ಆಗೈತಿ. ಮತ್ತು ಅದು ಏನು ಮಾಡೋಕ್ಕಾಗಂಗಿಲ್ಲ ರೀ. ಆದ್ರೆ ನಮ್ಮ ಹುಷಾರೊಳಗೆ ನಾವು ಇರ್ಬೇಕಲ್ರಿ. ಅದೇನೋ ಅಂತಾರಲ್ಲ, ಕೈದಿಂದ ಅಡುಗೆ ಮಾಡಿ ಅದಕ್ಕೆ ಹಾಕಿಬಿಟ್ಟು ಈ ಥರ ಟೆನ್ಷನ್ ತೊಗೋದಂದ್ರೆ ಒಂಥರ ಬೇಜಾರಂತ ಅನ್ಸಾಕತ್ತಿತ್ತು. ನಾನಂತೂ ಇವತ್ತು ನಾಯಿ ಊಟಕ್ಕನ ಹಾಕಿಲ್ಲ ರೀ, ಯಾಕೇನೋ ಒಂಥರ ಬ್ಯಾಸರ ಅಂತ ಅನ್ನಿಸ್ತಾ. ಹಂಗಾಗಿ ಬೆಳಗ್ಗೆ ಏನು ಒಂದು ಏಳೇನ ಎಂಟು ಚಪಾತಿ ಅಷ್ಟೇ ಮಾಡಿದ್ದು, ಹಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ ರೀ. ಚಪಾತಿನೇ ಮಾಡಕ್ಕೆ ಹೋಗಿತ್ತಿಲ್ಲ, ಯಾಕಂದ್ರೆ ಮನೋ ಒಂದು ಎರಡು ಮೂರು ಅಷ್ಟೇ ತಿಂದಿದ್ದು, ಮತ್ತು ನಮ್ಮ ಮನೆಯವ್ರು ಒಂದು ಎರಡು ತಿಂದ್ಬಿಟ್ಟು ಹೋಗಿದ್ರು. ಮತ್ತು ತನು ಅಂತೂ ಬೆಳಗ್ಗೆ ಹಿಡ್ಕೊಂಡು ಊಟನೇ ಮಾಡಿಲ್ಲ ರೀ. ಬೆಳಗ್ಗೆನೂ ಹಂಗೆ ಹಾಸ್ಪಿಟ್ಲಿಗೆ ಹೋಗಿದ್ಲು, ನಮ್ಮ ತಂಗಿ ಮನೆಯೊಳಗೆ ಒಂದು ಸ್ವಲ್ಪ ತಿಂದ ಅಂತ. ಹಂಗಾಗಿ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ. ಇವಾಗ ಚಪಾತಿ ಮಾಡ್ರೈತಂತ ಅದನ್ನ ಹಿಟ್ಟನ್ನು ಹಂಗೆ ಇಟ್ಟಿದ್ದೆ ಫ್ರಿಜ್ನೊಳಗೂ ಇಟ್ಟಿದ್ದಿಲ್ಲ. ಫ್ರಿಜ್ ಒಳಗೆ ಇಟ್ಬಿಟ್ರೆ ಅಂತಲ ಭಾಳ ಗಟ್ಟಿ ಆಗ್ಬಿಡುತ್ತೆ. ಒಳಗೆ ಚಪಾತಿ ಮಾಡ್ಬೇಕಂದ್ರೆ ಮೆತ್ತಗೆ ಬರಲ್ಲ, ಹಾಗಾಗಿ ಹೊರಗೆ ಇಟ್ಟಿದ್ದೆ. ಮಧ್ಯಾಹ್ನ ಮಾಡಿಕೊಡ್ಬೇಕು ಅಂತೇಳಿ ತನು ಬಂದ ಕೂಡಲೇ ಅಂತ. ತನು 5 ಗಂಟೆಗೆ ಬಂದುಬಿಟ್ಟು ಊಟ ಒಲ್ಲ ಅಂತ ಅಂದ್ಕೂಡ್ಲೆ ನಾನು ಮಾಡಾಕನ ಹೋಗಲಿಲ್ಲ ರೀ. ಇವಾಗ 7 ಗಂಟೆ ಆಗೈತೆ, ಇನ್ನು ಚಪಾತಿ ಮಾಡಿ ಊಟ ಮಾಡ್ರೈತು. ನಾನು ಬೆಳಗ್ಗೆ ಹಿಡ್ಕೊಂಡು ಏನೂ ತಿಂದಿತ್ತಿಲ್ಲ ರೀ, ಏನೂ ಮಾಡಾಕನೂ ಹೋಗಿದ್ದಿಲ್ಲ. ಬೆಳಗ್ಗೆ ಒಂದ್ಸಲ ಸ್ವಲ್ಪ ಲೆಮನ್ ಟೀ ಮಾಡ್ಕೊಂಡು ಕುಡ್ದಿದ್ದು, ಆಗಲೇ ಹಾಲು ಹಾಕ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂಂತಿದ್ವಿ ನಾನು ಮತ್ತು ತನು ಮಾತಾಡ್ಕೊಂತ. ಇವಾಗಿದ್ರೆ ಮತ್ತೆ 7 ಗಂಟೆ ಆಯ್ತಾ. ಇನ್ನು ಚಪಾತಿ ಮಾಡಿಬಿಟ್ಟು ಊಟ ಮಾಡ್ರಾಯ್ತು. ಮತ್ತು ಲೇಟ್ ಆದ ಕೂಡಲೇ ಒಲ್ಲೆ ಅನ್ಸುತ್ತಲ್ರಿ, ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ, ಮತ್ತು 8-9 ಗಂಟೆ ಆದಮೇಲೆ ಮತ್ತು ಊಟನೂ ಒಲ್ಲೆ ಅನ್ಸುತ್ತೆ. ನಮ್ಮ ಮನೆಯವರು ನಾ ಲೇಟಾಗಿ ಬರ್ತಾರೆ ಅನ್ಸುತ್ತೆ, ಹಾಗಾಗಿ ಚಪಾತಿ ಮಾಡಿಬಿಟ್ರೆ ಆಯ್ತು ಅಂತೇಳಿ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬಿಸಿ ಚಪಾತಿ ಮಾಡಿ ಅದು ಕೆಂಪು ಚಟ್ನಿ ಹಾಕೊಂಡು ಊಟ ಮಾಡ್ರಾಯ್ತು. ಪಲ್ಯನೂ ಏನು ಮಾಡಕ್ಕೆ ಹೋಗಿಲ್ಲ ರೀ, ಮಾಡ್ಬೇಕಂತಂದೆ ಬಟಾಟಿ ಪಲ್ಯ ಅಥವಾ ಬ್ಯಾಳಿ ಪಲ್ಯ. ಮನು ಇದ್ರೆ ಬ್ಯಾಡ್ರಿ ಮಮ್ಮಿ ಅದನ್ನೇ ಹಚ್ಕೊಂಡು ತಿಂತೀವಂತ ಅಂದ್ಕೂಡ್ಲೆ ಮಾಡಕ್ಕೆ ಹೋಗ್ಲಿಲ್ಲ. ನಮ್ಮ ಮನೆಯವ್ರಿಗಂತೂ ಹಾಲು ಚಪಾತಿ ಇದ್ಬಿಟ್ರೆ ನಡೀತೈತ್ರಿ, ಹಾಗಾಗಿ ಅವರಿಗೆ ಹಾಲು ಕಾಸು ಇಟ್ಟಿದ್ದೆಲ್ಲ. ನನ್ನ ಮಗನಿಗಂತೂ ಇದನ್ನ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಮೊನ್ನೆ ಅದು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೂ ತೊಗೊಂಡು ಹೋಗಿದ್ದಲ್ರಿ, ಅಲ್ಲಿ ಎಲ್ಲರೂ ಇಷ್ಟಪಟ್ರು ಮಮ್ಮಿ ಅಂತ ಹೇಳಾಕತ್ತಿದ್ದ. ಹಾಗಾಗಿ ಹೀಗೆ ಪಲ್ಯ ಏನೂ ಮಾಡಕ್ಕೆ ಹೋಗಲಿಲ್ಲ, ಬರೀ ಚಪಾತಿ ಅಷ್ಟೇ ಮಾಡಾಕತ್ತಿದ್ದು. ಚಪಾತಿ ಎಲ್ಲ ಮಾಡಿಬಿಟ್ಟು ತನು ಇದ್ರೆ ಈಗ ಮ್ಯಾಗಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ. ಆಕೆಗೆ ಚಪಾತಿನೂ ಅಲ್ಲ ಏನೂ ತಿನ್ನಕ್ಕೆ ಮನಸ್ಸೇ ಇಲ್ಲ ಅಂತ, ಹಾಗಾಗಿ ಈಗಿದ್ರೆ ಮ್ಯಾಗಿ ಮಾಡ್ಕೊಂಡು ಸ್ವಲ್ಪ ತಿಂತೀನಿ ಮಮ್ಮಿ ಅಂತ ಅದನ್ನೇ ರೆಡಿ ಮಾಡ್ಕೊಳಕತ್ತಿದ್ದು. ಆಕಿನ ಸ್ಟೈಲ್ ಒಳಗೆ ಆಕಿ ರೆಡಿ ಮಾಡೋದ್ರಿ ಅಂದ್ರೆ ಏನಂತಾರೆ ಮಿಲ್ಕ್ ಮ್ಯಾಗಿ ಅಂತ ಅನ್ಬೋದು. ಇದು ಅಷ್ಟು ಟೇಸ್ಟ್ ಇರೋದ್ರಿ. ನನಗೂ ರಗಡ್ ಸಲ ಮಾಡಿಕೊಡ್ತಾಳು. ಅಂದ್ರೆ ಯಾವಾಗಲೂ ಮಾಡಿದಾಗ ಇದೇ ರೀತಿ ಮಾಡೋದು. ಅಂದ್ರೆ ನೀರು ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಅದು ಮ್ಯಾಗಿ ಹಾಕಿಬಿಟ್ಟು ಕುದಿಸ್ಕೊಂಡು ಸ್ವಲ್ಪ ಆಮೇಲೆ ಅದಕ್ಕೆ ಒಂದು ಬಟ್ಲಷ್ಟು ಹಾಲು ಹಾಕಿಬಿಟ್ಟು ಚಲೋತ್ನಾಗ ಮತ್ತೆ ಹಾಲು ಹಾಕಿಬಿಟ್ಟು ಕುದಿಸ್ತಾರೆ. ಒಂದು 4, 5, 6 ನಿಮಿಷ ಕುದಿಸ್ಬಿಟ್ಟು ಅದೇನು ಮ್ಯಾಗಿ ಪೌಡ್ರ್ ಇರುತ್ತಲ್ಲ ಅದನ್ನ ಪೌಡ್ರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಡೋದು. ಮ್ಯಾಗಿ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ ಇರುತ್ತೆ, ಒಂಥರ ಏನೋ ಡಿಫ್ರೆಂಟ್ ಆಗಿರುತ್ತೆ ನಾರ್ಮಲ್ ಮ್ಯಾಗಿಕ್ಕಿಂತ ರೀ. ಅಂದ್ರೆ ನಾರ್ಮಲಾಗಿ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಹಾಲಾಕಿ <laughs> ಜಾಸ್ತಿ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಅಂದ್ರೆ ತನು ಮಾಡಾಕತ್ತಿದ್ಲ, ಹಂಗಾಗಿ ಸ್ವಲ್ಪ ವಿಡಿಯೋ ನಿಮ್ಮ ಸಂಗಟ ಶೇರ್ ಮಾಡಿದ್ದು. ನಮ್ಮ ತನು ಈ ರೀತಿ ಮಾಡ್ತಾಳು, ಟೇಸ್ಟ್ ಆಗುತ್ತೆ ಅಂಥೇಳಿ. ಒಂದೊಂದ್ಸಲ ಅದಕ್ಕೆ ಕೆಂಪು ಚಟ್ನಿ ಮತ್ತು ಅದು ಹಾಕಿರ್ತಾಳೆ, ಒಂದೊಂದ್ಸಲ ಏನೂ ಹಾಕಂಗಿಲ್ಲ, ಹಂಗೆ ಮಾಡಿಬಿಡ್ತಾಳೆ. ಖಾರ ತಿನ್ನಂಗೆ ಅನ್ಸಲಾಗೈತೆ ಅಂತೇಳಿ ಹಂಗೆ ಮಾಡಿದ್ಲು. ಒಂದು ಚಿಟ್ಕಿ ಅಷ್ಟು ಉಪ್ಪು ಮತ್ತು ಮ್ಯಾಗಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಮಿಲ್ಕ್ ಮ್ಯಾಗಿ ರೆಡಿ ಆಗುತ್ತೆ ನೋಡ್ರಿ. ಈಗ ತನೂ ಆ ಕಡೆ ಮ್ಯಾಗಿ ರೆಡಿ ಮಾಡಾಕತ್ತಿದ್ಲು. ನಾನು ಇನ್ನೂ ಊಟ ಸ್ಟಾರ್ಟ್ ಮಾಡಬೇಕು. ಮನುಗಿದ್ರೆ ಊಟ ಮಾಡಪ್ಪಿ ಅಂದ್ಕೂಡಲೇ ಇನ್ನೂ ಲೇಟ್ ಮಾಡಿ ಮಾಡ್ತೀನಿ ಮಮ್ಮಿ, ನೀವು ಊಟ ಮಾಡ್ರಿ ಅಂತ ಅಂದ್ಕೂಡಲೇ ನಾನು ಪ್ಲೇಟ್ ಹಚ್ಕೊಂಡು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಏನೋ ಅಂತಾರಲ್ಲ ಆ ಥರ ಆಗ್ಬಿಟ್ಟೈತಿ. ಪಲ್ಯನೂ ಏನೂ ಮಾಡೋಕ್ಕೆ ಹೋಗಿಲ್ಲ, ಬರೀ ಕೆಂಪು ಚಟ್ನಿ. ಇಷ್ಟ ನೋಡ್ರಿ ಇವತ್ತಿನ ಸಿಂಪಲ್ ಊಟ. ಯಾಕಂದ್ರೆ ಕಾಯಿಪಲ್ಯನೂ ಇದ್ದಿದ್ದಿಲ್ಲ, ಮತ್ತು ಇನ್ನೇನು ಮಾಡೋದು, ಬ್ಯಾಳಿ ಪಲ್ಯ ಅದು ಪಲ್ಯ ಅಂತೇಳಿ ಅಂದ್ಕೊಂಡು ಬಿಟ್ಟು ಬರೀ ಅಷ್ಟೇ ಊಟ ಮಾಡಿದ್ದು. ಕೆಲವೊಂದು ಸಲ ಹಾಗೆ ಇರುತ್ತೆ ನೋಡ್ರಿ, ಯಾವಾಗಲೂ ಭರ್ಜರಿಯಾಗಿ ಊಟ ಬೇಕಂತಂದ್ರೂ ಸಿಗಂಗಿಲ್ಲ. ಸಿಂಪಲ್ಲಾಗಿದ್ರೂ ಸೂಪರಾಗಿ ಊಟ ಮಾಡೋದು ಅಂದ್ರೆ ಮನಸ್ತೃಪ್ತಿಯಾಗಿ ಊಟ ಮಾಡಿಬಿಟ್ರೆ ಎಲ್ಲನೂ ಇಷ್ಟ ಆಗುತ್ತೆ. ನನಗೇನು ಅದೇ ಬೇಕು ಇದೇ ಬೇಕು ಅಂತೇನಿಲ್ಲ ರೀ.
ಏನಂತಾರಲ್ಲ, ಕೆಂಪು ಚಟ್ನಿ ರೊಟ್ಟಿ ಇದ್ರೂ ನಡೀತ, ಚಪಾತಿ ಇದ್ರೂ ನಡೀತ, ಒಟ್ಟಿನಲ್ಲಿ ಸ್ವಲ್ಪ ಟೇಸ್ಟಾಗಿದ್ರೆ ಪರವಾಗಿಲ್ಲ, ಚಲೋ ಅನ್ಸುತ್ತಂತ ಅಷ್ಟೇ ಅನ್ಸುತ್ತೆ. ಆದರೆ ಈ ಥರನೇ ಬೇಕು ಆ ಥರನೇ ಬೇಕು ಅಂತೇನಿಲ್ಲ, ಒಟ್ಟಿನಲ್ಲಿ ಸ್ವಲ್ಪ ಬಿಸಿಯಾಗಿ ಮತ್ತು ಟೇಸ್ಟಾಗಿದ್ರೆ ಸಾಕಾಗುತ್ತೆ. ಇಷ್ಟಪಟ್ಟು ಉಂಡ್ರೆ ಎಲ್ಲನೂ ರುಚಿ ಅನ್ಸುತ್ತಲ್ರಿ. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಟೈಮ್ 8 ಗಂಟೆ ಆಗಕ್ಕೆ ಬಂದಿತ್ತ. ಇನ್ನು ಅಕ್ಕಿ ನೆನ್ಸಕ್ಕೆ ಹಾಕಿದ್ದೆ ರೀ, ನಾಳೆ ದೋಸೆ ಮಾಡಿ ಕೊಟ್ರಾಯ್ತು. ಅಂದ್ರೆ ಚಟ್ನಿ ಮತ್ತು ದೋಸೆ ಹಾಕಿ ಕೊಟ್ಬಿಟ್ರೆ ಆಗುತ್ತಲ್ಲ ಅಂತ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೆ. ಇನ್ನು ದೋಸೆ ಹಿಟ್ಟು ರುಬ್ಬಿಟ್ಬಿಟ್ಟು ಮನ್ಕೊಂಡ್ರಾಯ್ತಂತ ಅದನ್ನೇ ರುಬ್ಬಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಳೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡ್ಬೇಕಂದ್ರೆ ಇವತ್ತಿನ ಅದನ್ನ ಕೆಲಸ ರೆಡಿ ಮಾಡಿ ಇಡಬೇಕಾಗುತ್ತೆ. ಮತ್ತು ನಮಗೂ ನಿವಾಂತ ಅನ್ಸುತ್ರಿ, ಬೆಳಗ್ಗೆ ಎದ್ದ ಕೂಡಲೇ ದೋಸೆ ಹಿಟ್ಟೈತೆ ಬಿಡು, ಅದನ್ನೇ ದೋಸೆ ಹಾಕಿ ಕೊಡೋಣ ಅಂತ ಅನಿಸ್ತಾ ಇರ್ತೈತಿ. ಹಾಗಾಗಿ ಅದನ್ನೇ ರೆಡಿ ಮಾಡಿ ಇಡಾಕಂತೀನಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಾಗಾದ್ರೆ ಚಂದ್ರಮ್ಮ ಎಷ್ಟು ಮಸ್ತಾಗಿ ಕಾಣಕತ್ತಿದ್ದ, ತನು ಇದ್ರೆ ಸ್ವಲ್ಪ ವಿಡಿಯೋ ಮಾಡಿದ್ಲು. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.